ಏನ್ ದೋಸ್ತ, ನಿಮ್ ರವಿ ಏನು ಪಾರ್ಟಿ ಗಿಟಿ ಕೊಟ್ಟನ?
ಏನ್ ಕೇಳ್ತಿ ಬಿಡ್ಲಿಯಪ್ಪ, ತಲಿ ಬಿಮ್ ಮರದ್ ಬಿಟ್ಟೈತ ಅವತ್ತ.
ಯಾಕ್ಲೆ ಏನಾಯ್ತು?
ಅಯ್ಯೋ ಅವತ್ತಿಂದ ಏನ್ ಕೇಳ್ತಿ ಬಿಡ್ಲಿಯಪ್ಪ.
ಯಾಕ್ಲೆ ಏನಾಯ್ತು ಹೇಳಿ?
ಅಯ್ಯೋ ಅದ್ನೇನ್ ಕೇಳ್ತಿ ಬಿಡ್ಲಿಯಪ್ಪ.
ಹೇಳಪ್ಪ, ಏನಾಯ್ತು?
ನೋಡ್ಲಿಯಪ್ಪ ಹಂಗಂದ್ರಲ್ಲಿ ದೋಸ್ತ ಮನಿ ಡೀಲ್ ಏನಾತ್ಲಿ?
ಏ ಆಗಿಲ್ಲ ಬಾಲೇಪ್ಪ ಅದ.
ಏ ಕರಣ್ ಹೇಳಿಪ್ಪ.
ಏ ಆಗೈತ್ಲಿಪ್ಪ, ಮತ್ತೆ ಯಾರ ಮುಂದಾರ ಹೇಳ್ತೆ ಅಂತ ನನ್ನಿ.
ಹೌದಾ ದೋಸ್ತ, ಪಾರ್ಟಿ ಯಾವಾಗ ಕೊಡ್ತಿ?
ಏ ಕೊಡ್ತೀನಿ ತಗೋಲಿಪ್ಪ, ಈಗ ರೊಕ್ಕ ಇಲ್ಲ ಮೊದ್ಲ.
ಏ ಸಂಜೆ ಅನ್ನೋದ್ರಾಗ ವ್ಯವಸ್ಥೆ ಮಾಡ್ಬೇಕು ನೋಡ.
ಏ ಮಾಡ್ತೀನಿ ಬಾ, ನಾ ಎಲ್ಲ ಮಾಡ್ತೀನಿ. ಅವನು ಪಾರ್ಟಿ ಕೇಳತಾನಲ್ಲ ಮರ ಇವ, ರೊಕ್ಕ ಹೆಂಗ್ ಮೇಲ್ ಮಾಡೋದಿನ ದೇವ್ರ, ನೀನೋ ಒಂದ್ ದಾರಿ ತೋರಿಸ್ತೇನಾರ.
ದೋಸ್ತ ಏನ್ ವಿಚಾರ ಮಾಡತ್ತಿಲ್ಲಪ್ಪ?
ಏನಿಲ್ಲ ಬಾಲಿಯಪ್ಪ, ಹಂಗ ಏನಾರ ಮಾಡತ್ತನ್ ಬಾ ದೋಸ್ತ. ಹೆಂಗೋ ಇಲ್ಲಿ ಮಠ ಬಂದೀವಿ ಬಾ, ಇಲ್ಲೇ ಸೀಮಿಲ ಕಮ್ಮದಾಳ, ಮಾಡಿ ಹೋಗುನು.
ಬಾ ಹೋಗ್ ನಡಿ, ಮತ್ತೆ
ರೊಕ್ಕ ಎಲ್ಲಿ ಬಿತ್ತು? ಕೊಳೆ ಆಗ್ತಲ್ಲೋ ಮಾರ ಇದು. ರೊಕ್ಕ ಎಲ್ಲಿ ಬಿದ್ದೈತೆ ಅನ್ನೋ ಗೊತ್ತಾಗಲ್ದು.
ದೋಸ್ತ ನೀನ್ ಪಿಂಟೆ ಹೌದಲ್ಲಿಮ?
ಯಾಲ್ಲಪ್ಪ ಅವ?
ಏ ಹೌದಲೇಪ್ಪ, ನಮ್ಮ ಮನೆ ಕಡೆ ಏನದಾನವ.
ಹೌದಲ್ಲಿ, ಇಲ್ಲೇ ಹುಡ್ಕ್ಯಾಡತನವ.
ನೋಡುಂಬ ಏನ್ ಹುಡ್ಕಾತತ್ತ ನೋಡುಂಬ.
ಏ ಪೆಂಟೋನಾರ, ಏನ್ ಹುಡ್ಕ್ಯಾಡತ್ತೀರಿ ಇಲ್ಲಿ?
ರೊಕ್ಕ ಅದಾವೋ ಮಾರಾಯ ನನ್ನ.
ರೊಕ್ಕ ಅದಾವು ದೋಸ್ತ. ಹಾ ಹೆಂಗೋ ಪಾರ್ಟಿ ಮಾಡಕ್ ರೊಕ್ಕ ಇಲ್ಲ ದೋಸ್ತ, ಹೆಂಗಾರ ಮಾಡಿ ರೊಕ್ಕ ನಾವು ಹುಡ್ಕ್ಯಾಡೋಣ. ಸಂಜಿಕ ಎಣ್ಣೆ ಪಾರ್ಟಿ ನಮ್ದ, ಬಿರಿಯಾನಿ ಎಣ್ಣೆ ಹಂಗಾರ ಮಾಡಿ ಹುಡ್ಕ್ಯಾಡೋದ ಈಗ.
ಬಂದಿ ಹುಡ್ಕ್ಯಾಡೋಣ.
ಅಯ್ಯಪ್ಪ ದೇವ್ರ,
ಯಾಕೆ ದೋಸ್ತ ಏನಾತ?
ಹುಡ್ಕ್ಯಾಡ್ ಹುಡ್ಕ್ಯಾಡ್ ರಗಡಾತ್ಲೇಪ್ಪ ನನಗಂತ್ರಿ.
ಏ ಇನ್ನ ಸ್ವಲ್ಪ ಹುಡ್ಕಾಡ ಮಲ್ಲಿ ಸಿಗ್ತಾವ ಇಲ್ಲಿ.
ಅಲ್ಲಲೇ ಎಷ್ಟರ ಕಳ್ದವ್ರ ರೊಕ್ಕ ಕೇಳೋಣ ನಾವ್ನ. ಏ ಪಿಂಟೋನ, ರೊಕ್ಕ ಎಷ್ಟು ಕಳ್ದಾವ ನೀನು?
ಏನ್ ಮಾಡ್ದಿರಿ ಬಿಡ್ರೋ ಮಾರಾಯ, ನೀವು ಕೊಡೋರದಿರನ?
ಎಷ್ಟರ ಕಳ್ದಾವ ಹೇಳು ಮರ ರೊಕ್ಕ.
ಸೀಮೆ ಲಕ್ಕಮ್ಮಗೆ ಬಂದಿದ್ನಿ ಇಲ್ಲೇ ಕೊಪ್ಪಳ ತಗೋಬೇಕಂತಂದ ಒಂದ್ ರೂಪಾಯಿ ಇಟ್ಕೊಂಬಂದಿದ್ನಿ, ಇಲ್ಲೇ ಎಲ್ಲಿ ಬಿದ್ದೈತೆ.
ಲೇ ಆಗ ಹೇಳ್ಬೇಕಿಲ್ಲ ಲೇ, ಒಂದ್ ರೂಪಾಯಿ ಕಳ್ದಂತೇಳಿ ನಾಯಿ ಹುಡ್ಕ್ಯಾಡಿದಂಗ ಹುಡ್ಕ್ಯಾಡಕ್ ಹಚ್ಚಿದಲ್ಲಿ ಅಪ್ಪ. ಹಾಕ್ಲಿ ಒಂದ್ ದೋಸ್ತ.
ಹಿಂಗಾಗೈತ್ ನೋಡ್ಲಿಯಪ್ಪ.
ಅಯ್ಯೋ ಅವಂಗಾರ ಪಾರ್ಟಿ ಕೊಡ್ತಂತ ಹೇಳಿ ಬಂದನಲ್ಲಿ, ರೊಕ್ಕರ ಬೇಕಾಗ್ಯಾವು. ನಮ್ಮ ಪರ್ಸನ್ ಕೇಳ್ತಂತ ತಡಿ, ಅದ ನನ್ನ ಮನ್ಯಾಗ ಕದ ಹಾಕೈತಲ್ಲ ಮರ ಅಲ್ಲ, ಎಲ್ಲಿ ಹೋದ ಮರ ಇವ? ಪರ್ಸೋನ ಪರ್ಸೋನ
ಏ ಇಲ್ರಿ, ಬರ್ತೇನ್ರಿ. ಏ ಯಾರು ಯಾರು
ಪರ್ಸೋನ ನಾ ಸಂತೋಷ, ಸ್ವಲ್ಪ ಹೊರಗೆ ಬನ್ನ, ಕೆಲಸ ಐತಿ ನಂತಿಲ್ಲ.
ಯಾಕೋ? ಹೌದಾ?
ಹಾ ಸ್ವಲ್ಪ ಬಾಲ, ಎರಡು ನಿಮಿಷ ಬಾ ತಡಿ.
ಅಲ್ಲೋ ಯಾಕ?
ಇಲ್ಲ ನಾ ಎರಡು ಸಾವಿರ ರೂಪಾಯಿ ಬೇಕಾಗೈತೆ ನಮ್ಮ ಮನಿಗೆ ಸ್ವಲ್ಪ ಖರ್ಚಿಗೆ, ಸ್ವಲ್ಪ ಕೊಟ್ಟಿದ್ರೆ ಅನುಕೂಲ ಆಕೈತಿ.
ಅಲ್ಲೋ ಮೊನ್ನೆ ಮೂರ್ ಸಾವಿರ ಒಯ್ದಿಲ್ಲ,
ಇಲ್ಲ ಕೊಡ್ತೀನಿ, ಮತ್ತೆ ಐದು ಸಾವಿರ ರೂಪಾಯಿ ಆಕತಿ, ಕೊಟ್ಟು ಬಿಡ್ತೀನಿ ನನಗೆ.
ರೊಕ್ಕ ಇಲ್ಲ ಮರ ನನ್ನ ಕಡೆ ಈಗ.
ಇಲ್ಲ ನಾ ಬೇಕಾಗೈತೆ ಸ್ವಲ್ಪ ಅರ್ಜೆಂಟ್ ಮನಿಗೆ ಕೊಡ್ತೀನಿ ನಾನು, ಎರಡು ಸೇರಿಸಿ ಕೊಟ್ಟು ಬಿಡ್ತೇನೆ.
ಈಗ ಮೊನ್ನೆ ರೊಕ್ಕ ಕೊಟ್ಟಿದ್ದನ್ನ ಕೊಡ್ನಿ ಫಸ್ಟ್.
ಎರಡು ದಿವಸ ಅಲ್ಲಿ ಕೊಟ್ಟು ಬಿಡ್ತೀನಿ, ರೊಕ್ಕ ಬರ್ತಾವ ಕೊಟ್ಟು ಬಿಡ್ತೀನಿ. ನಿನಗೆ ಮನೆ ಖರ್ಚಿಗೆ ಹೋಗ್ಬೇಕಣ್ಣ ಅರ್ಜೆಂಟ್ ತೊಗೊಂಬಾನ ಇದೊಂದ್ಸಲ. ನಾನು
ನಮ್ಮ ದೋಸ್ತ್ ನೋಡ್ರ ಮೊದ್ಲ ಕೊಡಕ್ ಹೋಗ್ಬೇಡವ ಲಪಂಗ ಅದಾನ ಅಂತ ಹೇಳ್ಯಾನ. ರೊಕ್ಕ ಡಬ್ ಕಿಬ್ ಹಾಕಿದಾನ. ಕೊಡ್ಲಿ ಹಂಗಾರ. ಕರೇನು ಕೊಡ್ತಿ?
ಏ ಕೊಡ್ತೀನಿ ನಾನು, ಕೊಡ್ತೀನಿ ಕರೆನ ಕೊಡ್ತೀನಿ ನಾನು, ಕೊಡ್ತೀನಿ ಕರೆನ ಕೊಡ್ತೀನಿ.
ಕೊಡ್ಲಿಕ್ಕಂದ್ರ
ಎರಡು ದಿವಸ ಬಿಟ್ಟು ಕೊಡ್ತೀನಿ ಮನೆಗೆ ಖರ್ಚಿಗೆ ಕೊಡೋ ಒಯ್ಬೇಕಣ್ಣ. ಎರಡು ಸಾವಿರ ರೂಪಾಯಿ ಕೊಡೋಣ ಅರ್ಜೆಂಟ್.
ಯಾವಾಗ ಕೊಡವ ನೀನು?
ಎರಡು ದಿವಸ ಬಿಟ್ಟು ಕೊಡ್ತೀನಿ ನಾನು, ಅದು ಕೊಡ್ತೀನಿ, ಮೊದ್ಲಿಂದ ಕೊಡ್ತೀನಿ, ಇವಾಗ ಕೊಡ್ತೀನಿ ನಾನು ಎರಡು ದಿವಸ.
ಕೊಡ್ತೀಯಾ?
ಹಾಂ ಕೊಡ್ತೀನಿ ನಾನು, ಕೊಡ್ತೀನಿ.
ಕುಂದ್ರ ಹಂಗಾರ ನೋಡ್ರ, ಕುಂದ್ರ.
ಹಾಂ
ತಗೋ, ಕರೆಕ್ಟ್ ತೊಗೊಂಬಂದ್ ಕೊಡ್ಬೇಕಾ?
thanks ಅಣ್ಣ. ಹಾಂ ಅಣ್ಣ ಕೊಡ್ತೀನಿ ಅಣ್ಣ, ಕೊಡ್ತೀನಿ.
ಹ್ಮ್ ಅಂತ ಹೇಳ್ತ ನಿನಗ.
ಅಂತೂ ಇಂತೂ ಪರ್ಸು ನನ್ನ ಕಡೆ ಎರಡು ಸಾವಿರ ರೂಪಾಯಿ ಸುಮ್ಮನೆ ಮನೆ ಮೂರು ಸಾವಿರ ರೂಪಾಯಿ ಡಬ್ಬ ಹಾಕಿನಿ, ಪಾರ್ಟಿ ಫುಲ್ ಜೋರಿನ.
ಏ ಹೋ,
ಇವ್ಯಾಕೆ ಬಂದು ಮರ? ಅಯ್ಯೋ ರೊಕ್ಕ ಕೇಳ್ತಾನ ಮರ, ಇವ್ಯಾಕೆ ಬಂದು ದೇವ್ರ ಇಲ್ಲಿ?
ಅವನು ಸಂತೆ ಅಲ್ಲ ಇವ ಮಗ. ನಾಲ್ಕು ತಿಂಗಳ ರೊಕ್ಕ ಇಸ್ಕೊಂಡ್ ಗಪ್ಪ ಆಗ್ಯಾನ. ಲೇ ಎಲ್ಲಿದಿಲ್ಲ ನೀನ?
ಏ ಯಾಕಣ?
ಎಲ್ಲಿದಿ ರೊಕ್ಕ ಕೊಡುದು?
ಏ ಕೊಡ್ತೀನಿ ತಗೋಣ ಮುಂದೆ ಮುಂದೆ.
ಅಲ್ಲಿ ಫೋನ್ ಹಚ್ಚಿರ ಫೋನ್ ಎತ್ತುದಿಲ್ಲ ನೀನ.
ಏ ಕೊಡ್ತೀನಿ ಅಣ್ಣ, ಊರಿಗೆ ಹೋಗಿದ್ದೀನಿ ಸ್ವಲ್ಪ, ಕೊಡ್ತೀನಿ ತಗೋಣ ಎಲ್ಲ ನಿನಗ.
ಎಲ್ಲ ಗಿಲ್ಲ ಇಲ್ಲ, ಈಗ ಕೊಡ್ಬೇಕೀಗ.
ಏ ಕೊಡ್ತೀನಿ ತಗೋಣ, ಏ ಕೊಡ್ತೀನಿ ತಗೋರೋಣ, ಕೊಡ್ತೀನಿ ತಗೋ, ನಾಳೆ ನಾಡ್ದು ಕೊಡ್ತೀನಿ.
ಅನ್ಕೊಂಮಟ ನಾ ಇಲ್ಲಿ ಕೊಡು ಮಟ ಇಲ್ಲೇ ಕುಂದ್ರವಣ ರೊಕ್ಕ ಆಗ. ಹಾ ಏನ್ ಹೇಳಕ್ ಹೋಗ್ಬೇಡ, ರೊಕ್ಕ ಕೊಡ್ ನನಗ. ಅಲ್ಲೋ ಕೊಡವ ಇಲ್ಲೋ ನೀ ರೊಕ್ಕ ಅದನ್ನಾರ ಹೇಳಿ ನೀನ. ಅಲ್ಲೋ ನಾಲ್ಕು ತಿಂಗಳಾತ ನೀನ ಗಪ್ಪ ಆಗ್ಬಿಟ್ಟಿ.
ಏ ಕೊಡ್ತೀನೋ ಮರ, ಕೊಡ್ತೀನಿ ತಗೋ, ನಾಳೆ ಗಿರ ನಾಡ್ದ್ರ ಕೊಡ್ತೀನಿ ತಗೋ ಮರ. ಏನ್ ಹಚ್ಚಿ?
ಅದೇನ್ ಬೇಡ, ನೀ ರೊಕ್ಕ ಕೊಡ ಮಟ ನಾ ಇಲ್ಲೇ ಕುಂದ್ರವ. ರೊಕ್ಕ ಕೊಡ್ತೇನಿಲ್ಲೋ ಅಷ್ಟೇ ಹೇಳಿ ನೀನು.
ಏ ಕೊಡೋದಿಲ್ಲ ನೋಡುವ, ಕೊಡೋದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋ, ಕೊಡಂಗಿಲ್ಲ ಹೋಗ.
ಏನ್ ಮಾಡ್ಕೋತಿ ಮಾಡ್ಕೊಲ್ಲು.
ಹಾ ಹೋಗ್ ಹೋಗ್, ಕೊಡಂಗಿಲ್ಲ ಕೊಡಂಗಿಲ್ಲ ಹೋಗ, ಕೊಡಂಗಿಲ್ಲ ಹೋಗತ್ತ.
ಮಾಡ್ತೀನಿ ಬಾ ನೀನು, ಮಾಡ್ತೀನಿ ಮಗ. ರೊಕ್ಕ ಇಸ್ಕೊಂಡು ನಾಲ್ಕು ತಿಂಗಳ ರೊಕ್ಕ ಕೊಡಂಗಿಲ್ಲ ಅಂತ ಮಗ. ಮಾಡ್ತೀನಿ ತಡಿ ಅವ್ನು ಬರೋಬ್ಬರಿ. ನಾವು ರೊಕ್ಕ ಕೇರ್ ಒಟ್ಟ ಕೊಡುವಲ್ಲ. ನಮ್ಮ ದೋಸ್ತಗೆ ಒಂದು ಫೋನ್ ಮಾಡೋ ತಡಿ, ಹೇಳು ನವಂಗ.
ಯಾರು ಹಚ್ಚಿದ್ರು ಮರ? ಹಲೋ, ಹೇಳು ದೋಸ್ತ.
ದೋಸ್ತ ಎಲ್ಲಿದೀಯ? ಇಲ್ಲಟ ಬಾಯಿಲಟ. ಹಾ ಇಲ್ಲಿ ಕ್ರಾಸ್ ಐತ್ಲ, ಇಲ್ಲೇ ಅದನ್ನ ಬಾಯಿಲಟ ಕೆಲಸ ಐತೆ.
ಬರ್ತೀನಿ ತಗೋ, ಅಲ್ಲೇ ಕ್ರಾಸಿಗೆ ಬರ್ತೀನಿ, ಅಲ್ಲೇ ಅದೇ ಅದಲ್ಲ, ಹ್ಮ್, ಅಲ್ಲೇ ಬಂದು ನೋಡಿ. ಏನು ಸಮಸ್ಯೆ? ಬರ್ತೀನಿ ತಗೋ, ಬರ್ತೀನಿ ತಗೋ.
ಹಾ ಬಾ ಹಂಗಾರಟ ಬಾ ಇಲ್ಲಿ ಬಾ. ಹಾ ಇಲ್ಲೇ ಇರ್ತ ನೋಡ ಹಂಗಾರೆ ನೀ ಬರೋ ಮಟ. ಹ್ಞೂ ಬಾ ಬಾ ಬಾ.
ಯಾಕ ದೋಸ್ತ,
ಏ ಕೆಲ್ಸ ಇತ್ತಲ್ಲ ಅದಕ್ಕೆ ಬಾ ಅಂತ ಫೋನ್ ಹಚ್ಚಿನಿ.
ಏನು ಸಮಸ್ಯೆ?
ಕೆಲ್ಸ ಇತ್ತ ಅಲ್ಲೂ ಅವಂಗ ಮೊದಲ ಸಂತ್ಯಾವ ಸಂತ್ಯಾಗ ನಾಲ್ಕು ತಿಂಗಳ ಆತಪ್ಪ ಮನಿಗಂತ ರೊಕ್ಕ ಇಸ್ಕೊಂಡ್ ಹೋದ.
ಹಾಂ ಹಾಂ
ಮೊದ್ಲೇಕ್ ಮೂರ್ ಸಾವಿರ ಕೊಟ್ಟಿದ್ನಿ, ಮತ್ ಹೊಳ್ಳಿ ಮನಿಗ್ ಬಂದು ಎರಡ್ ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗ್ಯಾನ.
ಹಾಂ
ಇನ್ನಾದ್ರೂ ಕೊಡಕ್ಕಾರಿಲ್ಲ, ನಾಲ್ಕು ತಿಂಗಳ ಗಪ್ಪ ಆಗ್ಯಾನ.
ನೀ ಅಂತ ಶಾನೆ, ಆ ಮಗ ಬಡ್ಸಿ ಮಗ ಕೇಳೋಣ ಅಂತ ನೀ ಕೇಳ್ತಲ್ಲ, ರೊಕ್ಕ ಕೊಡ್ತಲ್ಲ, ನೀ ಶಾನೆ ಅಂತ.
ಅಲ್ಲೋ ಮನಿಗ್ ಬೇಕಂತಂದ, ಮನಿಗೆ ಬೇಕಂತಂದ ಅದಕ್ಕ ಕೊಟ್ಟು ಕಳ್ಸಿ ನಾನು.
ಅವ್ ಎಷ್ಟು ಮಂದಿ ಅಮರ್ಸಿಲ್ಲ ನೀ ನಮ್ಮ ಮನಿ.
ಅದ ಅನ್ಯಾನ ಅದ ವಿಚಾರ ಮಾಡೀನಿ. ನಾಲ್ಕು ತಿಂಗಳ ಗಪ್ಪ ಆಗ್ಯಾನ ನೋಡು, ನಾಲ್ಕು ತಿಂಗಳ ಗಪ್ಪ ಆಗ್ಯಾನ.
ನೀನು ನೀನು ಒಂಚೂರು ವಿಚಾರ ಬರ್ಬೇಕು ಬೇಡ, ಕೊಡ್ಬೇಕು ಬೇಡ. ನಾನು ಒಂದು ಮಾತು ಫೋನಾರ ಮಾಡ್ಬೇಕಾ, ಹಿಂಗೆ ಕೊಡ್ಬೇಕು ಬೇಡ ಅಂತೇಳಿ.
ಇರ್ಲಿ ಕೊಡ್ದಾನಂತ ನಾಲ್ಕು ತಿಂಗಳ ಗಪ್ಪಾಗಿ ಮತ್ ನನಗ ರೊಕ್ಕ ಕೊಡಂಗಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೊಂತ ಹೇಳ್ತಾನ ಅಲ್ಲಿ ಬೆಟ್ಟಿಗಿದ್ದ.
ಎಷ್ಟು ಮಂದಿ ತಲೆ ಮೇಲೆ ಕೈ
ಹೆಂಗ್ ಮಾಡುದು ಇದಕ್ಕ?
ಒಂದು ಐಡಿಯಾ ಮಾಡೋಣ ಗಪ್ಪ ನಾವು.
ಹೆಂಗ್ ಮಾಡುದು ಹೇಳ?
ಬಲಿ ಹೇಳ್ತೀನಿ
ತಮ್ಮ, ನಾನು ಊರಿಗೆ ಹೋಗಿ ಬರ್ತೀನಿ, ಎಲ್ಲ ಮುಂದಕ್ಕೆ ಮಾಡ, ರಾತ್ರಿ ಬರ್ತೀನಿ ಹೊಳ್ಳಿ.
ಹಾ ಆಯ್ತು.
ಮಗ ಎಲ್ಲ ಮಕ್ಕೊಂಡಂತಡಿ ಮಾಡ್ತೀನಿ. ಹ್ಮ್ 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 ಏಳು ಏ
ಏ ಯಾರ್ ಬೇಕು ಮಾರಾಯ ನಿನಗೆ? ಇಲ್ಯಾಕ್ ಬಂದಿವಪ್ಪ ನಿನಗ? ಯಾರ್ ಬೇಕು ನಿನಗ? ಇಲ್ಯಾಕ್ ಬಂದಿ? ಹೋಗ.
ಬಾಯಿ ಕುಂದ್ರ ಬಾ, ಹೇಳ್ತೀನಿ ಬಾರೋ.
ಮತ್ತೇನ್ ಮಾಡಂಗಿಲ್ಲ ನಾ ಇಲ್ಲಿ ಕೂತ್ರ ಮತ್ತ
ಏನು ಮಾಡೋದು, ಬಾಯ್ ಕುಂದ್ರ ಬಾಯಿ ಇಲ್ಲಿ ಹೇಳ್ತೀನಿ,
ನೋಡು, ಮತ್ತ ನಂಬಿ ಕುಂದ್ರಾತ್ ಮತ್ತ ಏನು ಮಾಡ್ಬಾರ್ದಲ್ಲ. ಕೈ ಬಿಡು, ನೀ ಕುಂದ್ರತ್ನ ಕೈ ಬಿಡ್ ನಾನು.
ಕುಂದ್ರ ಬಾಯಿ ಹೇಳ್ತೀನಿ
ಹಾ ಹೇಳ, ಏನ್ ಬೇಕು ನಿನಗ? ಇಲ್ಲ ಅದಕ್ ಬಂದಿ ನೀನ? ಹೇಳ, ಏನ್ ಬೇಕು ನಿನಗ ಹೇಳ, ಕೈ ಬಿಡು.
ಹೇಳ್ತೀನಿ. ಯಾಕೆ ಬಂದೆ ಅಂತ ಕೇಳ್ತಿ,
ಮತ್ ಯಾಕೆ ಬಂದಿ ನೀನು ಹೇಳ, ಎದಕ್ ಬಿಡಾತಿ ನನ್ನ?
ನೆನಪು ಮಾಡ್ಕೋ,
ಏನ
ಅವಾಗಿನ ನೆನಪು ಮಾಡ್ಕೋ. ಏನ್ ಮಾಡಿದೀನಿ?
ಏನು ಏನು ನಾ ನಿನಗ ಏನು ಮಾಡಿಲ್ಲ.
ನನ್ನ ಮೊಮ್ಮಗನ ಕಡೆ ರೊಕ್ಕ ಸಾಲ ಇಸ್ಕೊಂಡಿದ್ದಿಲ್ಲ ನೀನ?
ಯಾ ಮೊಮ್ಮಗ? ಯಾ ಮೊಮ್ಮಗ?
ನೆನಪು ಮಾಡ್ಕೋ, ನೆನಪು ಮಾಡ್ಕೋ.
ಯಾರ?
ಯಾವ ಮೊಮ್ಮಗ, ಯಾವ ಮೊಮ್ಮ ನೆನಪು ಮಾಡ್ ನೆನಪು ಮಾಡ್ಕೊ, ನೆನಪು ಮಾಡ್ಕೋ.
ಯಾವ ಯಾವ ಮೊಮ್ಮಗ ಹೇಳ, ನೀ ಹೇಳ, ಯಾವ ಮೊಮ್ಮಗ ಹೇಳ, ನನಗ್ ಗೊತ್ತಿಲ್ಲ, ಹೇಳ, ಎದಕ್ ಬಿಡೈತಿ ನೀನ?
ಯಾವ ಮೊಮ್ಮಗ
ಯಾವ ಮೊಮ್ಮಗ?
ಯಾರು ಗೊತ್ತಿಲ್ಲ, ಪರ್ಸು ನಾ ಗೊತ್ತೈತ್ನ?
ಇಲ್ಲ, ಯಾರ? ಹಾ ಹಾ ಪರ್ಸು ಗೊತ್ತದಾನ.
ಹ್ಮ್, ಅವ್ರದ್ದು ನಾನು.
ಹೌದಾ?
ಮತ್ತ ಹೌದು ಹೌದಂತೆ, ಮತ್ತೆ ಹೌದಂತೆ.
ಹಾ ಹಾ ಗೊತ್ತಾತ್ ಗೊತ್ತಾತ ಗೊತ್ತಾತ. ಏನಾಗ್ಬೇಕೀಗ ಹೇಳ.
ಏನಾಗ್ಬೇಕಂತ ಅವನ ಕಡೆ ರೊಕ್ಕ ರೊಕ್ಕ ಇಸ್ಕೊಂಡಿದ್ದಿಲ್ಲ ಯಾವಾಗ?
ಹಾ ಹಾ ರೊಕ್ಕ ಕೊಡ್ತೀನಿ ಹೇಳ ನಾ ಅವಂಗ. ನಿನ್ ಕಳ್ಸ್ಯಾನ ನಾವ?
ಈಗ ನಾಳೆ ಬೆಳಿಗ್ಗೆ ಎದ್ದು ಕೊಡ್ಬೇಕು ನಿಮ್ಗೆ, ಒಳ್ಳೆ
ಹಾ ಹಾ ಕೊಡ್ತೀನಿ ಕೊಡ್ತೀನಿ. ಮೊದಲು ಬೆಳಿಗ್ಗೆ ಬೆಳಿಗ್ಗೆ ಅದಕ್ಕೂಲೆ ಅದಕ್ಕೆ ಕೆಲಸ ಕೊಡ್ತೀನಿ ನಾ ಅವಂಗ.
ಏನ್
ಆಯ್ತಾ, ಕೊಡ್ತೀನಿ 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 ತಗೋ ನಾ ಅವಂಗ. ಬೆಳಿಗ್ಗೆ ಅದ್ಕೂಲೆ ಕೊಡ್ತೀನಿ.
ಕೊಡ್ಬೇಕು?
ಹಾ ಕೊಡ್ತೀನಿ, ಬೆಳಿಗ್ಗೆ ಆಗ್ಲಿ ಕೊಡ್ತೀನಿ ನಾನು, ಎಲ್ಲ ಕೊಡ್ತೀನಿ.
ಬೆಳಿಗ್ಗೆ ಎಲ್ಲ ಕೊಡ್ಲಿಕ್ಕ ಮತ್ತೆ ಬೆಳಿಗ್ಗೆ ಬರವ ನಾನು.
ಹಾ ಹಾ ಆಯ್ತು ಆಯ್ತು ಆಯ್ತು, ಬಾ ಕೊಡ್ತೀನಿ ತಗೋ, ಕೊಡ್ತೀನಿ ತಗೋ ನಾನು.
ಹಾ ಹ್ಮ್, ಹುಡುಕ್ಯಾಡ್ಕೊಂಡು ಹೋದಾದ್ರೂ ಕೊಡ್ಬೇಕು ಏನ?
ಹ್ಮ್ ಹಾ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಹಾ ಆಯ್ತು ಕೊಡ್ತೀನಿ.
ಹ್ಮ್, ಮುಖ
ಹಾ ಆಯ್ತು.
ಒಳ್ಳೆ ಹತ್ತಲ್ಲೋ ಮರ ಇದ. ಯಜ ಓ ಯಜ, ಅಮ್ಮ ಆರಾಮದಾಳಲ್ಲೋ?
ಯಾಕ? ಯಾಕ? ನಿಮ್ಮ ಅಮ್ಮನ ಕಡೆ ಕರ್ಕೊಂಡು ಹೋಗ್ಲಿ?
ಅಯ್ಯಪ್ಪ ಬ್ಯಾಡಪ್ಪ.
ಬಾಯ್.
ಯಪ್ಪ ಬೆಳಕ್ ಹರಿತಗಿ. ಮೊದ್ಲ ಪರಿಷ ರಜ್ಜ ಬಂದಿದ್ದ ಕನಸನೇ ರಾತ್ರಿ. ತೆಗಿ ಅವ್ನ ರೊಕ್ಕ ಕೊಟ್ಟು ಬಂದ್ ಜಳಕ ಮಾಡ್ರ ಆತ್. ಪರ್ಸೋನ ಯಪ್ಪ ತಗೋ, ನಿನ್ ಮೊದಲು ನಿನ್ ರೊಕ್ಕ ತಗೋ.
ಯಾಕು?
ಎದಕ್ಕೂ ಎಂತ ಏನು ಕೇಳ್ಕೊಬೇಡ, ತಗೋ.
ಏ ಮಾಡ ಹೋಗು, ಕೊಡಾಕ್ ಹೋಗು, ಕೊಡಾಕ ಹೋಗು.
ಇಲ್ಲ ಬೇಡವೇ ಬೇಡ ಮರ, ತಗೋ ನನಗ ಬೇಡ. ವಾಲಿ ಒಲಿ ಮರ ಸಾಕಾಗೈತ್ ನನಗ ಒಲೆ ಬೇಡ ನನಗ. ನಿನ್ ರೊಕ್ಕನು ಬೇಡ, ನಿನ್ ತೋಸೆ ಬೇಡ.
ಅಲ್ಲೋ ಅಲ್ಲ,
ವಾಲಿ ವಾಲಿ ಇಟ್ಕೋ.
ಹೆಂಗೈತ್ ನನ್ನ ಸ್ಟೋರಿ?
ಹಂಗ ಮಾಡುಂತಡಿ ಹಂಗಾರ ಅಂದ್ರ ಮಕ ರೊಕ್ಕ ಕೊಡ್ತಾನವ. ಮಾಡುಂತಡಿ ಹಂಗ ಮಾಡೋಣ. ಹ್ಮ್ ಬಾ ಹಂಗಾರ ಹೋಗುಣ ಬಾ.